ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ಭೇದಿ ಆಗ್ತಾ ಇರುತ್ತಲ್ಲ, ಅದು ಎಷ್ಟು ದಿವಸ ಆದ್ರೂ ಸ್ವಲ್ಪ ಕಂಟ್ರೋಲಿಗೆ ಬರಲ್ಲ. ಕಂಟ್ರೋಲ್ ಆದಮೇಲೂ ಸ್ವಲ್ಪ ಗ್ಯಾಸ್ ಪಾಸ್ ಆದರೆ ಮೋಷನ್ ಬಂದಂಗೆ ಆಗೋದು, ಅಥವಾ ಸ್ವಲ್ಪ ಸ್ವಲ್ಪ ಮೋಷನ್ಗೆ ಹೋಗ್ತಾ ಇರ್ತೀವಲ್ಲ, ಆ ಟೈಪ್ ಆಗಂಥ ಭೇದಿಗೆ ಒಂದು ಮನೆ ಔಷಧಿ ತೋರಿಸ್ಕೊಡ್ತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸು ಅಂತ ಹೇಳಿದರೆ, ಇದು ಬಡೆ ಸೋಂಪು, ಇದು 4 ಪ್ರಮಾಣ ಇರಬೇಕು, ಅಂದರೆ 4 ಟೇಬಲ್ ಸ್ಪೂನ್. ಇದು ಗಸಗಸೆ 1 ಟೇಬಲ್ ಸ್ಪೂನ್, ಒಂದು 10 ಏಲಕ್ಕಿ, ಒಂದು ಸ್ವಲ್ಪ ಕಲ್ಸಕ್ಕರೆ, ಇಷ್ಟು ಸಾಕು. ಇದನ್ನೇನು ಮಾಡಬೇಕು, ಸೋಂಪನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಷ್ಟೇ. ಬಿಸಿ ಮಾಡಿಕೊಂಡು 4 ಪದಾರ್ಥನ ಸೇರಿಸ್ಬಿಟ್ಟು ಮಿಕ್ಸಿಗೆ ಹಾಕೋಣ. ಲೈಟಾಗಿ ಬಿಸಿ ಆಗಲಿ ಸಾಕು, ಜಾಸ್ತಿ ಏನು ಬೇಡ. ಅದು ಪೌಡ್ರ್ ಆಗೋದಕ್ಕೋಸ್ಕರ ಸ್ವಲ್ಪ ಬಿಸಿ ಆಗಬೇಕು, ಸಾಕು. ಈಗ ಆಫ್ ಮಾಡೋಣ. ಈಗ 4 ಪದಾರ್ಥನೂ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದು ಕಲ್ಸಕ್ಕರೆ, ಇದು ಏಲಕ್ಕಿ, ಇದು ಗಸಗಸೆ, ಇದು ಸ್ವಲ್ಪ ಬಿಸಿ ಮಾಡಿದಂಥ ಸೋಂಪು. ಇದು 4 ಮಿಕ್ಸಿ ಮಾಡಿಬಿಡೋಣ. ನೋಡಿ, ಗ್ರೈಂಡ್ ಆದಮೇಲೆ ಈ ಥರ ಕಾಣಿಸುತ್ತೆ ಪೌಡರು. ನಿಮಗೆ ಪದೇ ಪದೇ ಬಿಟ್ಟು, ಅಂದರೆ ಮೋಷನ್ ಕಮ್ಮಿ ಆದ್ರೂ ಸ್ವಲ್ಪ ಸ್ವಲ್ಪ ಪದೇ ಪದೇ ಹೋಗ್ಬೇಕಂತ ಅನ್ನಿಸ್ತಕ್ಕಂಥ ಟೈಮಲ್ಲಿ ಈ ಪುಡಿ ತುಂಬ ಯೂಸ್ ಆಗುತ್ತೆ. ಈ ಥರ ಒಂದು ಟೀ ಸ್ಪೂನ್ ಪೌಡರ್ನ ನೀವು ಬೆಣ್ಣೆ ಇದ್ದರೆ ಬೆಣ್ಣೆ ಫಸ್ಟ್ ಪ್ರಿಫರೆನ್ಸು, ಈ ಪೌಡರ್ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿ. ಬೆಣ್ಣೆ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ. ಇಲ್ಲ ತುಪ್ಪನೂ ಸೇರಲ್ಲ ನಮಗೆ, ಅದೇ ಥರ ತೊಗೊಳ್ತೀವಿ ಅಂದರೆ ಜೇನುತುಪ್ಪದ ಜೊತೆ ತೊಗೋಬೋದು. ಇದು ತುಂಬ ಬೆನಿಫಿಟ್ ಆಗುತ್ತೆ, ಅಂದರೆ ಹೆಲ್ಪ್ ಆಗುತ್ತೆ ನಿಮಗೆ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.